Welcome to Appu Akash vlog channel. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಟೈಟಲ್ ನೋಡಿದ್ರೇ ಗೊತ್ತಾಗಬಹುದು ನಾನು ರಾಯರನ್ನು ಯಾವ ಥರ ನಂಬಿದ್ದೀನಿ ಅಂತ. ರಾಯರು ನನಗೆ ತಂದೆಯಾಗಿದ್ದಾರೆ ಮತ್ತು ನನಗೆ ದಾರಿ ತೋರುವಂತಹ ಗುರು ಆಗಿದ್ದಾರೆ. ಎಷ್ಟೋ ಪ್ರಾಬ್ಲಮ್ಗಳನ್ನ ಅವರು ಸಾಲ್ವ್ ಮಾಡಿದ್ದಾರೆ. ಅವರನ್ನು ನಾನು ನೆನ್ಕೊಂಡು ನೆನ್ಕೊಂಡು ನಾನು ಏನೇ ಕೆಲಸ ಮಾಡಿದರೂ ಆ ಕೆಲಸ ನನ್ನಲ್ಲಿ ಸಕ್ಸಸ್ ಆಗಿದೆ. ಇತ್ತೀಚೆಗೆ ಅಂದರೆ 6 ತಿಂಗಳಲ್ಲಿ, 6 ತಿಂಗಳಿಂದ ಈಚೆಗೆ ನನಗೆ ತುಂಬ ತುಂಬ ಒಳ್ಳೇದು ಮಾಡ್ತಾ ಇದ್ದಾರೆ ರಾಯರು. ಹಾಗೆ ಇವತ್ತಿನ ವಿಡಿಯೋದಲ್ಲಂತೂ ತುಂಬ ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ರಾಯರು ಯಾವ ಥರ ನಮ್ಮ ಜೀವನದಲ್ಲಿ ಯಾವ್ಯಾವ ರೂಪದಲ್ಲಿ ನಮಗೆ ಕಾಣಿಸ್ಕೋತಾ ಇದ್ದಾರೆ ಅಂತ. ನಾನು ನನ್ನ ಅನುಭವ ಎಲ್ಲನೂ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಏನೇ ರಾಯರ ಬಗ್ಗೆ ಯಾವುದೇ ಥರದ ಅನುಭವ ಆದ್ರೂ ನಾನು ಅದನ್ನು ನಿಮ್ಮ ಜೊತೆ ವಿಡಿಯೋ ಮುಖಾಂತರ ಹಂಚ್ಕೋತಾ ಇದ್ದೀನಿ. ಇದನ್ನು ನೀವು ಬೇರೆಯವ್ರಿಗೂ ಶೇರ್ ಮಾಡಿ. ಯಾರೇ ಏನೇ ಕಷ್ಟದಲ್ಲಿದ್ರೂ ಅವ್ರ ಕಷ್ಟ ಎಲ್ಲ ಇದು ಕಳೀಲಿ, ಅವರೂ ಜೀವನದಲ್ಲಿ ಚೆನ್ನಾಗಿರಲಿ. ಓಕೆ ಫ್ರೆಂಡ್ಸ್, ಆದರೆ ಒಂದು ಮಾತು ಫ್ರೆಂಡ್ಸ್, ನಾವು ಯಾರನ್ನು ದ್ವೇಷಿಸಬಾರ್ದು. ನಮ್ಮನ್ನು ಯಾರು ದ್ವೇಷಿಸ್ತಾರೋ ಅಥವಾ ಯಾರು ನಮ್ಮ ಜೊತೆ ಜಗಳ ಕಾಯ್ತಾರೋ ಅವ್ರನ್ನ ನಾವು ರಾಯರಿಗೆ ಒಪ್ಪಿಸ್ಬಿಡ್ಬೇಕು. ರಾಯರೇ ಎಲ್ಲ ನೀವೇ ನೋಡ್ಕೊಳ್ಳಿ, ನಾವು ತಪ್ಪು ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಮೇಲೆ ಯಾರು ಜಗಳ ಮಾಡೋಕ್ಕೆ ಬರ್ತಾರೋ ಅದನ್ನು ನಾವು ರಾಯರಿಗೆ ಒಪ್ಪಿಸ್ಬಿಡ್ಬೇಕು. ಓಕೆ ಫ್ರೆಂಡ್ಸ್, ಏನಪ್ಪ ಅಂತಂದರೆ ನನ್ನ ಮಗ ಎಳ್ನೀರು ಕುಯ್ತಾನೆ. ನನ್ನ ಮಗ ಎಳ್ನೀರು ಬಿಸ್ನೆಸ್ ಮಾಡೋದು. ಹಾಗೆ ಗಾಡೀಲಿ ಅವನು ಎಳ್ನೀರಿಗೆ ಅಂತ ಹೋಗ್ತಾ ಇರಬೇಕಾದ್ರೆ ಅಂದರೆ ಎಡಗಡೆಯಿಂದ ಬಲಗಡೆಗೆ ನಾಗರಾವು ಹೋಗೈತೆ. ಅದು ಇದೇ ಫಸ್ಟಲ್ಲ ಫ್ರೆಂಡ್ಸ್ ಹೋಗಿರೋದು, ಇದು ಎರಡನೇ ಸಲ ಹೋಗಿರೋದು. ಹಾಗಾಗಿ ನಾವು ಆಮೇಲೆ ಹೋಗ್ಬಿಟ್ಟು ಶಾಸ್ತ್ರ ಕೇಳ್ದೋ, ಅವರು ಏನೂ ಇಲ್ಲ, ಒಳ್ಳೆಯದು, ಏನೂ ತೊಂದರೆ ಆಗಲ್ಲ, ಬಲಗಡೆಗೆ ಹೋಗಿರೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಇದು ಸೇರಿ ಎರಡನೇ ಸಲ ಹೋಗಿರೋದು. ಆಮೇಲೆ ಅವರು ಇನ್ನೊಂದು ಮಾತು ಹೇಳಿದ್ರು, ಯಾವುದೋ ನಿಮಗೆ ಇಷ್ಟವಾದ ದೇವರು ನಿಮಗೆ ಒಳ್ಳೆಯ ಸೂಚನೆ ಕೊಡೋಕ್ಕೆ ಆ ಥರ ನಿಮಗೆ ನಾಗರಾಹುನ ಮುಖಾಂತರ ಆ ರೂಪದಲ್ಲಿ ನಿಮಗೆ ಕಾಣಿಸೈತೆ, ನಿನ್ನ ಮಗಂಗೆ ಕಾಣಿಸೈತೆ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ನನಗೂ ತುಂಬ ಖುಷಿ ಆಯಿತು. ನಂಗೆ ತುಂಬ ಇಷ್ಟವಾದಂತಹ ದೇವರು, ಇಷ್ಟ ದೇವರು ಯಾವುದಪ್ಪ ಅಂದರೆ ಗುರು ರಾಘವೇಂದ್ರ ಸ್ವಾಮಿನೇ. ಹಾಗಾಗಿ ನಂಗೆ ತುಂಬ ತುಂಬ ಒಂಥರ ಮನ್ಸಿಗೆ ಒಂಥರ ಖುಷಿ ಆಯಿತು. ಹಾಗೆ ರಾಯರು ಒಬ್ಬ ತಾತಯ್ಯನ ರೂಪದಲ್ಲಿ ನನಗೆ ಕಾಣಿಸಿದ್ದಾರೆ. ಮತ್ತು ಅಜ್ಜಜ್ಜ ಮುದ್ಕನ ರೂಪದಲ್ಲಿ ನನಗೆ ಕಾಣಿಸಿದ್ದಾರೆ. ನಮ್ಮ ಮನೆ ಬಾಗಿಲಿಗೆ ನಮ್ಮ ಪಕ್ಕದ ಬೀದಿ ತಾತ ನಡೀಕ್ಕೆ ಆಯ್ತಿರಲಿಲ್ಲ ಅವರು. ಅವ್ರ ಮನೆ ಬಿಟ್ಟು ಎತ್ತಾಗೂ ಯಾವ ಕಡೆಯೂ ಹೋಗ್ತಾನೆ ಇರಲಿಲ್ಲ. ಅಂಥವರು ನಮ್ಮ ಪಕ್ಕದ ಬೀದಿಲಿರೋ ನಮ್ಮ ಮನೆ ಹತ್ರ ಬಂದು ತುಳಸಿ ಗಿಡನ ಇದು ಒಳ್ಳೆಯದು, ಬಾಗಿಲಲ್ಲಿ ನೆಟ್ಟಿರಬೇಕು, ಒಳ್ಳೆಯದು ತುಳಸಿ ಗಿಡ ಇರೋದು ಅಂತೆಲ್ಲ ಹೇಳ್ಬಿಟ್ಟು ಹೋಗಿದ್ದಾರೆ. ನನಗಂತೂ ಅದೆಲ್ಲ ನೆನೆಸ್ಕೊಂಡ್ರೆ ಈಗಲೂ ಬಬಲ್ಸ್ ಬಂದಂಗೆ ಒಂಥರ ಆಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ನಾನು ಈಗ ಬೆಳಗ್ಗೆ ತಾನೇ ನಂಗೆ ತುಂಬ ದುಡ್ಡಂತೂ ತುಂಬ ಸಾಲ್ಟೇಜ್ ಇತ್ತು ಫ್ರೆಂಡ್ಸ್. ನನಗೆ ಕೊಡಬೇಕಾಗಿರೋರು ಕೊಟ್ಟಿಲ್ಲ ಸಾಲ, ಈ ಥರ ದುಡ್ಡು ಇಸ್ಕೊಂಡಿರೋರು ಕೊಡಲ್ವಲ್ಲ, ಯಾರಿಗೂ ಸಾಲ ಕೊಡಬೇಡಿ, ನಾನು ಅನುಭವಿಸ್ತಾ ಇರೋದೇ ಸಾಕು. ಒಬ್ಬೊಬ್ಬರು ಈ ಥರ ಚೀಟಿ ದುಡ್ಡು ಇದೆಲ್ಲ ಕೊಡಲ್ಲ. ನನಗಂತೂ ದುಡ್ಡಿಗಂತೂ ತುಂಬ ಪ್ರಾಬ್ಲಮ್ ಐತೆ ಫ್ರೆಂಡ್ಸ್. ಹಾಗಾಗಿ ಈಗ ಜಸ್ಟ್ ಇವಾಗ ಬೆಳಗ್ಗೆ ನಾನು ರಾಯರ ಹತ್ರ ಬೇಡಿಕೊಂಡೆ, ಯಾವ ಥರ ನಾನು ಈಗ ಪಕ್ಷ ಬೇರೆ ಐತೆ ಫ್ರೆಂಡ್ಸ್, ಪಕ್ಷಕ್ಕೆ ನಾವು ಗ್ರ್ಯಾಂಡಾಗಿ ಹಬ್ಬ ಮಾಡ್ತೀವಿ. ಯಾವ ಥರ ನಾನು ಈ ಥರ ಎಲ್ಲ ದುಡ್ಡು ಎಲ್ಲ ಅವ್ರವ್ರ ಹತ್ರನೇ ಐತೆ, ಯಾರೂ ನನಗೆ ಚೀಟಿ ದುಡ್ಡು ಕೊಡ್ತಾಯಿಲ್ಲ, ಏನು ಮಾಡೋದು? ತುಂಬ ತುಂಬ ಯೋಚನೆ ಮಾಡಿಕೊಂಡು ರಾಯರಲ್ಲಿ ಬೇಡಿಕೊಂಡೆ, ರಾಯರೇ ದಯವಿಟ್ಟು ನನಗೆ ಚೀಟಿ ದುಡ್ಡು ಕೊಡಿಸ್ಕೊಡಿ, ದಯವಿಟ್ಟು ನನಗೆ ಚೀಟಿ ದುಡ್ಡು ಬೇಕೇ ಬೇಕು, ಈಗಂತೂ ತುಂಬ ಪ್ರಾಬ್ಲಮಲ್ಲಿದ್ದೀನಿ, ನನ್ನ ದುಡ್ಡೆಲ್ಲ ಈ 3-4 ತಿಂಗಳು ದುಡ್ಡೆಲ್ಲ ಅವ್ರ ಮೇಲೆ ಐತೆ, ಏನಪ್ಪ ಮಾಡೋದು ಅಂತೇಳ್ಬಿಟ್ಟು ರಾಯರ ಹತ್ರ ನಾನು ಬೇಡಿಕೊಂಡೆ. ಜಸ್ಟ್ ಇವಾಗ ಒಬ್ಬರು 9,000 ರೂಪಾಯಿ ಹಾಕಿದ್ರು, ಒಬ್ಬರು 3,500 ರೂಪಾಯಿ ಹಾಕಿದ್ರು. ಆದರೆ ದೊಡ್ಡ ದೊಡ್ಡ ಅಮೌಂಟ್ ಇಟ್ಕೊಂಡಿರೋರಂತೂ ಇನ್ನೂ ಹಾಕಿಲ್ಲ ಫ್ರೆಂಡ್ಸ್. ರಾಯರು ಯಾವಾಗ ಬರ್ಸ್ಕೊಡ್ತಾರೋ ಏನೋ. ಇದೊಂದು ನಾನು ಬೆಳಗ್ಗೆ ಬೇಡಿಕೊಂಡೆ, ಒಂದು 12 ಗಂಟೆ ಅಷ್ಟರಲ್ಲಿ ಹಾಕಿಬಿಟ್ರು ಫ್ರೆಂಡ್ಸ್. ಇದೇ ರಾಯರ ಪವಾಡ. ಹಾಗೆ ನಾನು ಹೇಳೋದು, ನೀವು ದಯವಿಟ್ಟು ನಿಮ್ಮ ಮನೆ ದೇವ್ರನ್ನ ಮಾಡಿ, ಬೇಡ ಅಂತ ಹೇಳಲ್ಲ. ಆದರೆ ನಿಮ್ಮ ಮನೆ ದೇವ್ರನ್ನ ಮಾಡಿಬಿಟ್ಟು ನೀವು ರಾಯರನ್ನು ನಂಬಿ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗುತ್ತೆ friends. Okay, thank you, thank you for watching.